8ನೇ ತರಗತಿ ಬಾಲಕನಿಗೆ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಹಲ್ಲೆ ಮಾಡಿದ ದೈಹಿಕ ಶಿಕ್ಷಕ. ಹಾಸ್ಟೆಲ್ನಲ್ಲಿ ಹಲ್ಲೆ ಮಾಡಿ ಕೂಡಿ ಹಾಕಿದ್ದ ಶಿಕ್ಷಕ. ಧಾರವಾಡ ಬುದ್ಧರಕ್ಷಿತ ಶಾಲೆಯಲ್ಲಿ ನಡೆದಿರುವ ಘಟನೆ. ಸರ್ಕಾರಿ ಅನುದಾನಿತ ಬುದ್ಧರಕ್ಷಿತ ಶಾಲೆ. ಜನವರಿ 27ರಂದು ಬಾಲಕನ ಮೇಲೆ ಹಲ್ಲೆ ಮಾಡಿದ್ದ ದೈಹಿಕ ಶಿಕ್ಷಕ. ದೈಹಿಕ ಶಿಕ್ಷಕ ಸಾಯಿ ಪ್ರಸಾದ್ ನಾಪತ್ತೆ. ಬಾಲಕ ಪ್ರವೀಣ ಕರಡಿಗುಡ್ಡ ಎಂಬ ಬಾಲಕನ ಮೇಲೆ ಹಲ್ಲೆ. ಕೈಗೆ ಸ್ವಿಚ್ ಬೀಳುವ ಹಾಗೆ ಹಲ್ಲೆ ಮಾಡಿದ ದೈಹಿಕ ಶಿಕ್ಷಕ. ಘಟನೆಯ ಬಗ್ಗೆ ಪೋಷಕರಿಗೆ, ಸಂಬಂಧಿಕರಿಗೆ ತಿಳಿಸದಂತೆ ಬಾಲಕರಿಗೆ ಬೆದರಿಕೆ ಹಾಕಿದ ಶಿಕ್ಷಕ. ಬಾಲಕ ಬೈಲಹೊಂಗಲ ತಾಲೂಕಿನ ಪುಳಾರಕೊಪ್ಪ ಗ್ರಾಮದ ಯುವಕ. ಜಾತಿ ನಿಂದನೆ ಮಾಡಿ ಬಾಲಕನ ಮೇಲೆ ಹಲ್ಲೆ ಮಾಡಿರುವ ಶಿಕ್ಷಕ. ಸದ್ಯ ಬಾಲಕನ ಪೋಷಕರು ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ದೈಹಿಕ ಶಿಕ್ಷಕಿಗೆ ಹುಡುಕಾಟ ನಡೆಸ್ತಾ ಇರುವಂತಹ ಪೊಲೀಸರು. ಶಿಕ್ಷಕನ ತಪ್ಪಿಗೆ ಅವನಿಗೆ ಶಿಕ್ಷೆ ಆಗಬೇಕು ಎಂದು ಪೋಷಕರ ಪಟ್ಟು.
22ನೇ ತಾರೀಕಿಗೆ ಮಧ್ಯಾಹ್ನ 2:50ಕ್ಕೆ ನಾವು ಜಗಳ ಆಡಿದ್ವಿ ರೀ. 3 ಗಂಟೆಗೆ ಹೋಗಿ ಅವ್ನು ಸರ್ ಮುಂದೆ ರೀ. ಸರ್ ಬಂದ 3:10ಕ್ಕೆ ಹೊಡೆದ್ರಿ. ಹೊಡಿ ಮಟ್ಟ ಹೊಡೆದ ಕಾಸ ಈ ಒಂದು ಕೈ ತೊಗೊಂಡು ಹಿಂಗೆ ಲಟ್ ಅನ್ಸಿರಿ. ನಾ ಚೀರಿದ ಗುಲ್ಲೆ ತೊಗೊಂಡು ಗಿಚಿರಿ. ನನಗೆ ಕಣ್ಣಿಗೆ ಕತ್ಲು ಬರ್ಲೋಕ ರೀ. ನಾ ಅವಾಗ ಅವರ ದವಾಖಾನೆ ಹೋಗಿ ಗುಳ್ಗೆ ಹಾಕ್ಸ್ಕೊಂಬಂದಿದ್ದು ರೀ. ಮತ್ತು 3 ದಿನ ನಾನು ರೂಮ್ದಾಗ ಇಟ್ಟಿರಿ. ನಿಮ್ಮ ಮನ್ಯಾಗ ಯಾರಿಗೆ ಹೇಳಕ್ಕೆ ಹೋಗ್ಬೇಡ, ನಿಮ್ಮ ಮನ್ಯಾಗ ಹೇಳಿದ್ರೆ ಇಲ್ಲಿ ಬಂದು ಜಗಳ ತೆಗಿತಾರೆ, ಅದು ಮಾಡ್ತಾರೆ ಅಂತ ಹೇಳಿದ್ರಿ. ನಾ ಮಾತಿಗೆ 3 ದಿನ ಬುಧವಾರ ಆಗಿದ್ರಿ. ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ರೂಮ್ನಾಗಿದ್ರಿ. ಶನಿವಾರ ಅಲ್ಲೊಬ್ರು ಪಾಲಕರು ಅವ್ರ ಮಗನ ನೋಡಕ್ಕೆ ಬಂದಾರ ಕಡೆಯಿಂದ ನಾನು ನಂಗೆ ಒಂದು ಫೋನ್ ಹಚ್ಚಿಸ್ಕೊಡ್ಲಿ ಅಂದಾಗ ಅವ ನನ್ನ ನಂಬರ್ ತೊಗೊಂಡೋಗಿ ಅವ್ರ ಅವ್ವನ ಕಡೆ ಕೊಟ್ಟಿದ್ರಿ. ಅವ್ರ ಅವ್ವಾರ ನಿಮ್ಮ ಮಗಗೆ ಹೊಳ್ಗಿ ಬಿದ್ದಾವು, ಬಂದು ಕರ್ಕೊಂಡು ಹೋಗ್ರಿ ಅಂದ್ರಿ. ಆ ಮಾತಿಗೆ ನಮ್ಮ ಅಪ್ಪಾರ ನಮ್ಮವ್ರು ಬಂದು ನನ್ನ ಕರ್ಕೊಂಡು ಇದು ಕೇಳಕ್ಕೆ ಹೋದ್ರಿ ರೀ. ಅವ್ರು ಅಲ್ಲಿ ಇದು ಬೇದ ಕಾಸ ಏನು ಕಿತ್ಕೋದ್ರಿ ಕಿತ್ಕೋರಿ, ನಮ್ದು ಇದೇನು ಅಂಬೇಡ್ಕರ್ ಶಾಲೆ ಐತಿ, ನೀವು ಏನು ಕಿತ್ಕೋಕಾಗಲ್ಲ ಅಂತೇಳಿ ಜಕಬ್ ಸಾಬ್ರ ನಮ್ಗೆ ಟೇಬಲ್ ಬಡಿದು ಚಿಟ್ಕೆ ಹೊಡಿದು ಮಾಡಿದ್ರಿ. ಆ ಮಾತಿಗೆ ನಾವು ಇಲ್ಲಿ ಬಂದು ಕಾಸ ಇದು ಮಾಡಿದ್ರಿ. ಅವ್ನ ಜಾತಿ ಎತ್ತಿ ಹಿಂಗೆ ಬ್ಯಾಡ ಸೋಲ ಮಗನ ST ಕಾಸ್ಟ್ನಿಂದ ಹಿಂಗೆ ಅಂತೇಳಿ ಜಾತಿ ಎತ್ತಿ ಭಾಳ ಮಾತಾಡ್ತಿದ್ದು ಸರ್.
ಯಾರು ಅವ್ರು ಹೊಡೆದಾರ ಯಾರು?
ಸಾಯಿ ಪ್ರಸಾದ್ ಅಂತ ಸರ್.
ಏನದಾರ ಅವರಲ್ಲಿ?
PT sir ಅದಾರ.
ಹ್ಞೂ.
ನೀವು ಯಾರ್ಯಾರು ನ್ಯಾಯ ಮಾಡಿದ್ರಿ?
ನಾನು ಕುಮಾರ್ ಗಾಡಿ ಓಡೋರು ನಾವು ಜಗಳ ಆಡಿದ್ವಿ ರೀ.
ಹಾಂ, ಈಗ ಹೊಡೆದ ತಕ್ಷಣ ನೀವು ಯಾರಿಗೆ ಹೇಳ್ಬೇಡ ಅಂತ ಧಮಕಿ ಹಾಕಿದ್ರನ?
ಹಾಂ, ನಿಂಗೆ ಏನು ಬೇಕು ಕೇಳು, ಯಾರಿಗೆ ಹೇಳಕ್ಕೆ ಹೋಗ್ಬೇಡ ನಿಮ್ಮ ಮನ್ಯಾಗಂತ ನಂಗೆ ಒಂಥರ ಅಂಜಿಕೆ ಹಾಕಿದ್ರಿ.
ಹ್ಞೂ.
ನಾ ಮಾತಿಗೆ ನಂಗೆ ಇಲ್ಲ ಪ್ರೇಯರ್ದಾಗ ಇಲ್ಲ ರೀ ಅವ್ರು. ಪ್ರವೀಣ್ ಕಡೆಗುದ್ದಿಗೆ ಯಾರು ಫೋನ್ ಹಚ್ಚಿ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರು ಅವ್ರ ಮನ್ಯಾಗ ಬಂದು ಜಗಳ ತೆಗೆದ್ರೆ ಯಾರು ಫೋನ್ ಹಚ್ಚಿ ಕೊಡ್ತಾರಲ್ಲ ಅವ್ರ ನಂಬರ್ ಗುರ್ತ ಹಿಡ್ದು ಅವ್ರನ್ನ ಇದು ಮಾಡ್ತಾರಂತ. ಅವರು ನಂಗೆ ಯಾರು ಫೋನ್ ಹಚ್ಚಿ ಕೇಳಕ್ಕೆ ಹೋದ್ರು, ಯಾವ ವಾರ್ಡನ್ ಸರು ಯಾರು ಫೋನ್ ಹಚ್ಚಿ ಕೊಟ್ಟಿಕ್ಕಲ್ರಿ. ಆ ಮಾತಿಗೆ ಒಬ್ಬ ಆಂಟಿಯವ್ರು ಬಂದು ನಂಗೆ ಫೋನ್ ಹಚ್ಚಿ ಕೊಟ್ಟು ಇದು ಮಾಡಿದ್ರು.
ಹ್ಞೂ. ಹ್ಞೂ, ಹ್ಞೂ. ಎಷ್ಟು ಹೊಲಿಗೆ ಬಿದ್ದಾವನ ಈಗ?
ಹಾಂ, 9 ಹೊಲಿಗೆ ಬಿದ್ದಾವೆ.
ಹ್ಞೂ.
ಹ್ಞೂ, ಅಲ್ಲ, ಈಗ ಮತ್ತೆ ಅವರು ನಿಮ್ಮ ಪೆರೆ ನೀವು ಯಾವಾಗ ಗೊತ್ತಾತ್ ನಿಮ್ಮ ಪಾಲಕರಿಗೆ?
ನಮ್ಮ ಪಾಲಕರಿಗೆ ಶನಿವಾರ ಗೊತ್ತಾಗೈತಿ.
ಹಾಂ.
ಶನಿವಾರ 11:30ಗೆ. ಅವಾಗ ನನಗೆ ನೀ ಕ್ಲಾಸಿಗೆ ಬರಬೇಡ, ರೂಮ್ನಾಗ ಇರು ಅಂದಿರಿ. ನಾ ಅಲ್ಲೇ ರೂಮ್ ಬಿಟ್ಟು ಹೊರಗೆ ಬಂದರೆ ಎತಕ್ಕೆ ಬರ್ತಿ ಸುಳ್ಳು ಅಂತೇಳಿ ಹಿಂಗೆ ನೆವ ಮಾಡಿ ಅಲ್ಲೇ ಒಳಗೆ ಇಟ್ಟಿದ್ರಿ.
ಹ್ಞೂ. ಹ್ಞೂ.
ನಾ ಹಂಗೆ ಕೈಗೆ ವಸ್ತ್ರ ಸುತ್ಕೊಂಡು ಇತ್ತಾಗ ಹೊರಗೆ ಬಂದ ಫೋನ್ ಹಚ್ಕೊಡು ಅಂದಿದ್ದಕ್ಕೆ ಅವ್ರು ನಮ್ಮ ದೋಸ್ತುಗಳ ಮಮ್ಮಿಯವ್ರು ಫೋನ್ ಹಚ್ಚಿ ಕೊಟ್ಟರು.
ಏನು ಜಾತಿ ಹಿಡಿದು ಬೈತಾರೆ ನಿಮಗೆ?
ಜಾತಿ ಆಯ್ತು ಅವ ಯಾವ ಕಾಸ್ಟನ್ನು ಗೊತ್ತಿಲ್ಲ ರೀ, ಜಾತಿ ಆಯ್ತು ಮಾತಾಡ್ತಿದ್ರು.
ಹ್ಞೂ ಹ್ಞೂ.
ನಮ್ಮ ಸಾಹೇಬ್ರಿಗೆ ನಿಮ್ಮ ಕಾಸ್ಟ್ ತಗೋದಿಲ್ಲ, ಆದರೂ ನಿಮ್ಮನ್ನು ತೊಗೊಂಡಾರ, ನಿಂದು ಭಾಳ ದಿಮಾಕ್ ಆಗೈತಿ, ಹಂಗೆ ಹಿಂಗೆ ಅಂತ ಮಾಡ್ತೀವಿ.
ನೀವು ಬೇಕಂದ್ರೆ ನಿನಗೆ ಒಬ್ಬ ಟಾರ್ಗೆಟ್ ಮಾಡ್ತಿದ್ರು, ಎಲ್ಲರಿಗೂ ಹಂಗೆ ಮಾಡ್ತಿದ್ರು?
ಒಬ್ಬೊಬ್ರಿಗೆ ಇಡ್ತೀವಿ ಸರ್ ಅವ್ನು ಟಾರ್ಗೆಟ್, ಅವ್ನ್ಗೆ ಯಾರು ಇದು ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಒಂದು ಸತಿ ಹಿಂಗೆ ಹಿಂದೆ ಒಳ್ಳಿದಕ್ಕೆ ರೀ ಹೆಸ್ರು ಹಾಕಿದ್ರಿ ಸರ.
ಹ್ಞೂ
ನಾ ಹಿಂದೆ ಒಳ್ಳಿದಕ್ಕೆ ಆ ಮಾತಿಗೆ ಅಷ್ಟೇ ರೀ, ನೀ ಏನು ಲೇ ಇಷ್ಟ ದಿನ ನನಗೆ ಇದ್ರ ವಾದಿಸ್ತೀನ ಅಂತೇಳಿ ಅವಾಗಿಂದ ನನ್ನ ಮ್ಯಾಗ ಕಣ್ಣಿಟ್ಟು ಸರ.
ಹ್ಞೂ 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 ಹ್ಞೂ
ಹೊಡಿದು ಬಡಿದು ಹಿಂಗೆ ಹೊಡಿ ಮಟ್ಟ ಹೊಡೆದು ಕಾಸ ಕಾಮಿಡಿಗೆ ಹೊಡೆದಾನ ಅಂತೀವಿ ಸರ.
ಹ್ಞೂ ಹ್ಞೂ
ಆ ಒಂದು ಈ ಬಟ್ ದಿಪ್ಪಿತ್ತು ರೀ, ಆ ಒಂದೇ ಬಟ್ಟೆಲೆನ ಗಲ್ಲಕ್ಕೆ ಹೊಡೆದು ಕಾಸ ಹಂಗೆ ಕಾಮಿಡಿ ಹೊಡೆದಂತ ತಗೊಂಡ್ರಿ. ಎಲ್ಲ ಸರ್ ಅವ ಒಂಥರ ರೌಡಿಸಮ್ ಗತೆ ಇದ್ರಿ. ಆ ಶಾಲ್ಯಾಗ ಅವಂಗ ಅನ್ಸ್ತಿದ್ರಿ, ನಾವು ಯಾವ ಸರ್ರಿಗೂ ಅನ್ಸ್ತಿಕ್ಕಿಲ್ಲ.
ಹ್ಞೂ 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 ಹ್ಞೂ.
ಆ ಟೀಚರ್ಸ್ ಸಮ ನಾವು ಏನಾರ ಹೋಮ್ವರ್ಕ್ ಮಾಡ್ಲಿಕ್ಕೆ ಪಿ ಸರಿಗೆ ಹೇಳ್ತಿದ್ರಿ. ಅವ್ರು ಒಂಥರ ದಾಡ್ಸಿ ರೌಡಿಸಮ್ ಗತೆ ಇದ್ರಿ.
ನಿನ್ನ ಹೆಸರೇನು?
ಪ್ರವೀಣ್ ಕರಡಿಗುದ್ದಿ.
ಕರಡಿ ಗುಡ್ಡಿನ ಕರಡಿ ಗುಡ್ಡ.
ಕರಡಿ ಗುದ್ದಿ, ಕರಡಿ ಗುದ್ದಿ.
ಕರಡಿಗುದ್ದಿ.
ನೀವೇನಾಗ್ಬೇಕು ಇವ್ರು ದೊಡ್ಡ?
ಹಾಂ, ಹೇಳ್ರಿ, ಏನಾತ್ರಿ?
ನಾವು ನಮ್ಮ ಮಗಗೆ ಕೈ ನೋವು ಆದದ್ದು ನೋಡ್ಕ್ಯಾರ ಈ ಥರ ಮಾಡಬಾರ್ದ್ರಪ್ಪ, ಮತ್ತು ಹುಡುಗಗೆ ನೀವು ಎಲ್ಲರಿಗೆ ಹೇಳ್ಕೋಬೇಕು ಕೇಳ್ಕೋಬೇಕು, ಮತ್ತು ಹುಡುಗನ ಈ ಥರ ಮಾಡಿ ನಮ್ಮ ಪಾಲಕರಿಗೆ ಹೇಳಬೇಕು ಅಂಥೇಳಿ ನಾವು ಕೇಳಕ್ಕೆ ಹೋದ್ರು ಅವ್ರನ್ನ ರೀ. ಅವ್ರು ಆ ಮಾತಿಗೆ ಏನಂದ್ರೆ ರೀ, ಇದು ಅಂಬೇಡ್ಕರ್ ಶಾಲಿ, ನೀವು ಯಾರು ಏನು ಮಾಡ್ರಿ ಏನು ಕಿತ್ಕೋಕ್ಕಾಗಂಗಿಲ್ಲ, ಮತ್ತು ನಿಮ್ಮ ಕಾಸ್ಟಿನವ್ರು ನಾವು ಇಲ್ಲಿ ಇಟ್ಕೊಂಡು ಇಟ್ಕೊಂಗಿಲ್ಲ, ನೀವು ಹೆಂಗೋ ತೆಪ್ಪಿಲ್ಲಿ ಇಟ್ಟು ಹೋಗಿರಿ ನಾವು ಇಟ್ಕೊಂಡೆವು, ಇದು ಅಂಬೇಡ್ಕರ್ ಶಾಲಿ, ಈ ಶಾಲಿ ಒಳಗೆ ನಿಮ್ಗೇನು ಕಿತ್ಕೋಕ್ಕಾಗಂಗಿಲ್ಲ, ನೀವು ಏನು ಮಾಡೋದಿದ್ರು ಏನು ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತೇಳಿ ಅಂದ್ರೆ ರೀ.
ಯಾರಂದ್ರು?
ಅವರ
ಇಲ್ಲ ಸರ್, ಮಾತಾಡಿ.
ಹೆಡ್ ಮಾಸ್ತರ್ ರೀ ಜಕಪ್ಪನವ್ರು ರೀ, ಜಕಪ್ಪನವ್ರು ಅಂದ್ರೆ ರೀ.
ಹಾಂ.
ಅವ್ರ ಮಗ ಆದರು ಏನಂದ್ರೆ ಅವತ್ತು ರಾತ್ರಿ ರೀ, ಯಾರು ಏನು ಮಾಡೋಕ್ಕಾಗೋದಿಲ್ಲ ಹೋಗ್ರಿ ನೀವು ಅಂತ ಅಂದ ಕೂಡಲೇ ಅಂದ್ರೆ ಆ ಪ್ರಕಾರ ನಾವು ಏನು ಮಾಡಿದ್ವಿ ರೀ,
6 ಗಂಟೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಿಟ್ಟು ಬಂದ್ರಿ. ಬಿಟ್ಟು ಬಂದು ಕ್ಯಾರ್ರಿ ಇದಕ್ಕೆ ಹೋದ್ರಿ ಟೇಷನ್ಗೆ ರೀ.
ಹ್ಞೂ
ಟೇಷನ್ಗೆ ಹೋಗಿ ಟೇಷನ್ದಾಗ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಿ. ಅವರು ದೌಡ್ ತೊಗೋದಾರ ರೀ. ಅವ್ರು ತೊಗೋದಾಗ ಅಂದ್ರೆ ಮತ್ತೆ ನಾವು ಇಂಪ್ಯುಲೇಷನ್ ಹಚ್ಕ್ಯಾರ ರೀ, ನಮ್ಮ ಹುಡುಗ ನ್ಯಾಯ ಆಗೈತಿ, ನಮ್ಗೆ ನ್ಯಾಯ ಕೊಡ್ರಿ, ನಿಮಗೆ ಆಗಲಿಲ್ಲ ಅಂದ್ರೆ ನಮ್ಮ ಮುಂದೆ ಹೋಕ್ಕೇವೆ ಅಂತ ಕ್ಯಾರ ಅಂತಂದ್ರೆ ಅವ್ರು ನಿನ್ನೆ FIR ಮಾಡ್ಯಾರ ರೀ.
ಹ್ಞೂ.
ಆ ಪ್ರಕಾರ ನಾವು ಇಲ್ಲಿ ಇದು ಮಾಡಿಸೋದು.
ಏನು ಭಾಳ ಪೆಟ್ಟಾಗೈತೆ ನೋಡ್ರಿ.
ಹೌದು ರೀ, ಹುಡುಗ 9 ಹೊಲಿಗೆ ಬಿದ್ದವ್ರಿ.
ಹ್ಞೂ
ಇಂದಿಲ್ಲ ನಾಳೆ ಹುಡುಗ ಪ್ಯಾಚರ್ ಆಗಿಬಿಟ್ರ ನಮ್ಗೆ.
ಹ್ಞೂ.
ನಾಳೆ ನಮ್ಮ ಹುಡುಗನ ಭವಿಷ್ಯ ಏನು ಗೊತ್ತೈತ್ರಿ, ಹೌದಿಲ್ಲ ರೀ?
ಹಾಂ. ಈ ಹೆಂಗೆ ಹೊಡೆದಾರ?
ಮತ್ತು ಒಟ್ಟು ಕಾನ್ಮರ ಹಿಡಿದನ ಹೋರಿ
ಎದರಲ್ಲಿ ಹೊಡೆದಾರ? ಎದರಲ್ಲಿ ಹೊಡೆದಾರು?
ಹುಡುಗನ್ ರೀ, ಕೈಲೇ ಕೈ ಹಿಂಗೆ ಪೈಲ ಹಿಂಗೆ ಮುರಿದಾರ ಹಿಂಗೆ ರೀ, ಹಿಂಗೆ ಮುರಿದು ಎರಡು ಬಟ್ಟೆ ಹಿಂಗೆ ಗೀಚ್ರ ಸಣ್ಣ ಮಗಂದು ಏನಾಕತ್ರಿ, 3 ದಿನ ಗುರುನಾಳ್ಕಿ ನಡೀತಿರೋದು ನಮ್ಮ ಮಗ.
ಹ್ಞೂ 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 ಹ್ಞೂ.
ಅದಕ್ಕೆ ರೀ ನಮ್ಮ ಕಷ್ಟ, ಅದಕ್ಕೆ ನಾವು ಬಂದು ಕೇಳೇವ್ರಿ.
ಹ್ಞೂ ಹ್ಞೂ.
ಹ್ಞೂ.
ಈಗೇನು FIR ಮಾಡಿಸಿರಿ?
FIR ಮಾಡೇವಲ್ಲ ರೀ.
ಯಾರ ಮೇಲೆ ಮಾಡ್ಸಿರಿ ಇದನ್ನು?
ಅವ್ರು ಇವ್ರ ಮಸ್ತರ್ ಮೇಲೆ ರೀ ಮಾಡೇವ್ರಿ.
ಹ್ಞೂ. ಹ್ಞೂ.
ನಿನ್ನೆ ರಾತ್ರಿ 3 ಗಂಟೆ ಮಟ್ಟ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಬೈಲಹೊಂಗಲದಿಂದ ಬಂದು 3 ದಿನ ಆತು ರೀ.
ಹ್ಞೂ.
ಸ್ಟೇಷನ್ ಬಾಗಲಾಗ ಕುಂತೇವ್ರಿ ನಾವು. ಸ್ಟೇಷನ್ ಬಾಗಲ್ದಾಗ ರೀ, ರೋಡ್ನ್ಯಾಗ ಕುಂತೇವ್ರಿ.
ಹ್ಞೂ. ಈ ಕಡೆಗೂ FIR ಮಾಡ್ಕೊಂಡಾರ?
ಹಾಂ, FIR ಮಾಡ್ಕೊಂಬಂದು ರೀ ನಿನ್ನೆ ರಾತ್ರಿ ರೀ.
ನಿಮ್ಮ ಹೆಸ್ರೇನು?
ನಮ್ಮ ಹೆಸ್ರು ಅಡಿಯಪ್ಪ ಕರಡಿ ಬಿದ್ದಿರಿ.